Vishwavani TV special ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮಾಟ, ಮಂತ್ರ, ವಶೀಕರಣ, ಭಾನಾಮತಿ ಇವೆಲ್ಲದ್ರ ಬಗ್ಗೆ ನೀವು ಕೇಳಿರ್ತೀರಾ. ಇವು ರಾಶಿಫಲಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ ರಾಶಿಯವರಿಗೆ ಇದು ಪರಿಣಾಮ ಬೀರೋದಿಲ್ಲ, ಇದು ಯಾವಾಗ ವಿನಾಶವಾಗಿ ಕಾಡುತ್ತೆ, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಮುಂದಿನ ರಾಶಿ ಈಗ ಮಕರ. ಈಗ ನಾವು ಹೇಳ್ತೇವೆ prevention is better than cure ಅಂತ ಹೇಳಿ. ಅಂದ್ರೆ ಒಂದು ಏನೋ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ನಾವು ಜಾಗ್ರತೆ ಮಾಡಬೇಕು ಅಂತ ಹೇಳ್ತೇವೆ. ಈ ಮಾತನ್ನ ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಸಡನ್ ಆಗಿ ಮನೆಗೆ ಒಂದೊಂದ್ಸಲ ನಮ್ಮಲ್ಲಿ ನಂಬಿಕೆ ಇದೆ, ಏಡಿ ಬರಬಾರ್ದು ಅಥವಾ ಬಾವಲಿ ಬರಬಾರ್ದು, ಗೂಬೆ ಬರಬಾರ್ದು, ಈ ತರ ಎಲ್ಲ ಹೇಳ್ತೇವೆ. ಈಗ ಒಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿ ಬೆಳೀತಾನೆ, ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಾ ಇರುತ್ತೆ, ಸೊ ಹಿತಶತ್ರುಗಳು ಅಷ್ಟೇ ಇರುತ್ತೆ. ಸೊ ಈ ಥರ ಎಲ್ಲ ಆಗ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಯಾರಾದ್ರೂ ಮಾಟ ಮಾಡಬಹುದು ಅಂತ ಹೇಳುವಂಥದ್ದು ಏನಾದ್ರೂ ಅಂದಾಜಿದ್ರೆ ನಾವು ಅದಕ್ಕಿಂತ ಮುಂಚೆನೇ ಏನಾದ್ರೂ ಈ ಥರ ಆಗದೆ ಇರಲಿ ಅಂತ ಹೇಳೋದ ಪ್ರಿಕಾಷನ್ ಯಾವ ಥರ ತಗೋಬೋದು, ಜಾಗ್ರತೆ ಯಾವ ಥರ ವಹಿಸ್ಬೋದು ಅಂತ ಹೇಳಿ.
ಅದು ಅದೇ ನೀವು ಕೇಳುವಂಥ ಪ್ರಶ್ನೆ ಎಲ್ಲ ರಾಶಿಯವರಿಗೂ ಅದು ಸೇರಿ ಬರುತ್ತೆ. ಮಕರ ರಾಶಿಯವರ ಸಂದರ್ಭನೂ ಇಟ್ಕೊಂಡು ಅದನ್ನು ಚರ್ಚೆ ಮಾಡೋಣ. ಇದು ನನಗೆ ಬರಬಹುದೇ ಅಂತ ನಾವು ಯೋಚನೆ ಮಾಡುವಂಥದ್ದು ಅದು ಕಷ್ಟ. ನನಗೆ ಬರಬಹುದಾದಂತಹ ನಿರ್ದಿಷ್ಟವಾದಂತಹ ಸ್ವರೂಪ ಯಾವುದೋ ಒಂದು ಕಾರಣಕ್ಕಾಗಿ ಈ ಜ್ಯೋತಿಷ್ಯದಲ್ಲಿ ಕೆಲವು ವಿಚಾರಗಳನ್ನು ತಿಳಿದುಕೊಂಡಂಥ ವ್ಯಕ್ತಿಗೆ ಅದು ಅರ್ಥವಾಗಬಹುದು. ಈಗ ಜ್ಯೋತಿಷಿಗಳಲ್ಲೂ ಸತ್ಯವಾದದ್ದನ್ನೇ ಹೇಳಬಹುದಾದಂಥವರು, ಸತ್ಯವಾದದ್ದನ್ನೇ ತಿಳಿಯಬಹುದಾದಂಥವರು, ಏನನ್ನೂ ತಿಳಿಯದೆ ಏನನ್ನು ಬೇಕಾದರೂ ಹೇಳಬಹುದಾದಂಥವರು ಅನೇಕ ರೀತಿಯ ಗುಂಪುಗಳಿರ್ತವೆ. ಅದು ಎಲ್ಲರಲ್ಲೂ, ಅದು ಡಾಕ್ಟರ್ಸ್ಗಳಲ್ಲೂ ಇರ್ತಾರೆ, ಎಲ್ಲ ರಂಗಗಳಲ್ಲಿಯೂ ಅದು ಇದ್ದೇ ಇರ್ತಾರೆ. ನಾವು ಜ್ಯೋತಿಷಿಗಳನ್ನೇ ಟೀಕೆ ಮಾಡುವುದರ ಮೂಲಕವಾಗಿ ಯಾವ ಅರ್ಥವೂ ಇಲ್ಲ. ಹಾಗಾಗಿ ನಾವು ನಮ್ಮ ಒಂದು ಗ್ರಹಗತಿಗಳನ್ನು ತಿಳಿದುಕೊಳ್ಳಬಹುದಾದ ಸಂದರ್ಭಗಳು ಕೋಟ್ಯಂತರ ಜನರಲ್ಲಿ ಇರೋದು ಕಷ್ಟ. ಆದರೆ ಸರಿಯಾದ ಒಂದು ಜ್ಯೋತಿಷ್ಯವನ್ನು ನಂಬಬೇಕು ಎಲ್ಲರೂ ಹೇಳುವಂಥದ್ದು ನನ್ನ ಪ್ರತಿಪಾದನೆ ಅಲ್ಲ, ನಂಬಬಾರ್ದು ಅನ್ನುವಂಥದ್ದು ನನ್ನ ಪ್ರತಿಪಾದನೆ ಅಲ್ಲ. ಜ್ಯೋತಿಷ್ಯವನ್ನು ಕುಳಿತಿದ್ದಕ್ಕೂ ನಿಂತಿದ್ದಕ್ಕೂ ನಾನು ನಂಬುತ್ತೇನೆ ಹೇಳುವಂಥದ್ದು ಎಷ್ಟು ಒಂದು ಅಪಾಯಕಾರಿಯಾದಂಥ ನಿಲುವು, ಹಾಗೆ ಜ್ಯೋತಿಷ್ಯನ ನಾನು ಟೋಟಲಿ ನಂಬೋದಿಲ್ಲ ಅನ್ನುವಂಥದ್ದು ಒಂದು ಸ್ವಲ್ಪ ಒಂದು ಅಪಾಯದ ಮುನ್ಸೂಚನೆಯೂ ಹೌದು. ಆದರೂ ದೇವರು ಎಲ್ಲರಿಗೂ ಒಳಿತನ್ನು ಮಾಡ್ತಾನೆ. ಯಾಕೆಂದರೆ ಜ್ಯೋತಿಷ್ಯ ಹತ್ರ ಹೋಗೋದರ ಮೂಲಕವಾಗಿ ಎಲ್ಲವೂ ನಡೆಯುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಂದು ಯಾವುದೋ ಒಂದು ರೋಚಕವಾದಂತಹ ಒಂದು ನ್ಯಾಯ, ಒಂದು ಶಕ್ತಿ ಏನಿದೆ, ಆ ಅಗೋಚರವಾದ ಶಕ್ತಿ, ಅದು ಒಂದು ರೀತಿಯ ಕೆಲವು ಸಂವೇದನೆಗಳನ್ನು ಕೆಲವರಿಗೆ ಕೊಡುತ್ತೆ. ಈಗ ಸ್ವಲ್ಪ ನೀನು ಎಚ್ಚರದಲ್ಲಿ ಇರು. ಹಾಗಾದರೆ ಅದಕ್ಕೆ ಆಗಬೇಕಾದಂತಹದ್ದು ಹೇಗೆ ಅಲ್ಲಿ ಆ ಒಂದು ಸಿಕ್ಸ್ತ್ ಸೆನ್ಸಲ್ಲಿ ಜಾಗೃತವಾಗಿರುತ್ತೆ ಅಂತಂದರೆ, ಆ ಜಾತಕದಲ್ಲಿ ಒಂದು ಆ ಸಿಕ್ಸ್ತ್ ಸೆನ್ಸ್ ಅದು ಒಂದು ನಮಗೆ ಸೆನ್ಸನ್ನು ಕೊಡುತ್ತೆ. ಅದು ಆ ಸಿಕ್ಸ್ ಸೆನ್ಸ್ ಅಂದರೆ ಏನು?
ಈಗ ನಮ್ಮ ಪಂಚೇಂದ್ರಿಯಗಳ ಮೂಲಕವಾಗಿ ನಾವು ಸ್ಪರ್ಶ ಜ್ಞಾನವನ್ನು ಅಥವಾ ವಾಸನೆಯನ್ನು ಗ್ರಹಿಸುವಂಥದ್ದು ಅಥವಾ ಕಿವಿಯಲ್ಲಿ ಕೇಳಿಸ್ಕೊಳ್ಳುವಂಥದ್ದು, ಇದೆಲ್ಲ ಕಣ್ಣಿನ ಮೂಲಕವಾಗಿ ನೋಡುವಂಥದ್ದು, ನಾಲಿಗೆ ಮೂಲಕವಾಗಿ ಟೇಸ್ಟನ್ನು ಹೊಂದಬಹುದಾದಂಥದ್ದು, ಇದೆಲ್ಲ ಮಾಡಿದರೂ ಕೂಡ ಇನ್ನೂ ಯಾವುದೋ ಒಂದು ಆರನೆಯದ್ದು ಆ ಸಿಕ್ಸ್ ಸೆನ್ಸ್ ಅನೇಕ ಅಪಾಯಗಳನ್ನು ಅದು ಗ್ರಹಿಸ್ತಾ ಇರುತ್ತೆ. ನಾವು ಕೆಲವು ಸಲ ಈ ಸ್ಕಿಜೋಫ್ರೆನಿಕ್ ಪೀಪಲ್, ಈ ಜನ ಇರ್ತಾರೆ, ಎಲ್ಲದಕ್ಕೂ ಅವರು ಹೆದರ್ತಾರೆ. ನನ್ನ ಮೇಲೆ ಅಟ್ಯಾಕ್ ಆಗಬಹುದು, ನನಗೇನೋ ತೊಂದರೆ ಆಗ್ಬಿಡ್ಬೋದು, ಹೇ ನೀನು ಇವತ್ತು ಹೋಗಬೇಡ, ಇವತ್ತೇನೋ ಒಂದು ವಾರ ಸರಿ ಇಲ್ಲ, ತಿಥಿ ಸರಿ ಇಲ್ಲ, ಇವತ್ತು ಅಮಾವಾಸ್ಯೆ ಇದೆ, ಹಾಗಾದರೆ ಅಮಾವಾಸ್ಯೆಗೆ ಪ್ರಯಾಣವನ್ನು ಇಟ್ಕೊಂಡಂಥವ್ರಿಗೆ ಎಲ್ಲರಿಗೂ ತೊಂದರೆ ಆಗುತ್ತಾ, ರಾಹುಕಾಲದಲ್ಲಿ ಹೋಗಬೇಡ. ಆದರೆ ಅದನ್ನು ಆ್ಯಸ್ ಎ ರೂಲ್ ರಾಹುಕಾಲದಲ್ಲಿ ನಾನು ಹೋಗೋದಿಲ್ಲ, ಅಮಾವಾಸ್ಯೆ ದಿನ ನನ್ನ ಪ್ರಯಾಣವನ್ನು ಸ್ಟಾರ್ಟ್ ಮಾಡೋದಿಲ್ಲ, ಯಾವುದೇ ಒಳಿತಿನ ಸಂದರ್ಭಗಳನ್ನು ಒಂದು ಮುಹೂರ್ತವನ್ನು ನೋಡಿಸುವುದರ ಮೂಲಕವಾಗಿ ನಾನು, ಹಾಗಾದರೆ ಮುಹೂರ್ತವನ್ನು ನೋಡಿ ಆದ ಮೇಲೂ ಕೂಡ ಕೆಟ್ಟದ್ದಾಗಿದ್ದಿಲ್ವಾ ಅಂತ ಕೇಳಿದರೆ, ಇವೆಲ್ಲ ಕೆಲವು ಸಂದಿಗ್ಧದ ಒಂದು ವಿಚಾರಗಳಾಗಿ ನಮ್ಮ ಮೇಲೆ ನಮ್ಮ ಮುಂದೆ ನಿಂತುಕೊಳ್ತವೆ. ಕೊನೆಗೂ ಜ್ಯೋತಿಷಿಯೂ ಕೂಡ ಎಷ್ಟೇ ಎಕ್ಸ್ಪರ್ಟ್ ಆದರೂ ಕೂಡ 95% ಅವನು ಅರ್ಥ ಮಾಡ್ಕೊಳ್ಬೋದು. ಇನ್ನೊಂದು 5% ಅದು ಎಲ್ಲೋ ಒಂದು ಕಡೆ ಅದು ಅವನ ಹಿಡಿತಕ್ಕೆ ಅಷ್ಟು ಅದನ್ನೂ ತಿಳಿದಿದ್ದೇನೆ ಅಂತ ತಿಳ್ಕೊಂಡಿರೋ ಜ್ಯೋತಿಷಿ ನಾನು ನೋಡಿಲ್ಲ. ನಾನು ತಿಳ್ಕೊಂಡಿದ್ದೇನೆ ಅಂತ ಹೇಳಿದರೆ ಅಲ್ಲಿ ನಾವು ಸ್ಪಷ್ಟವಾಗಿ ಇಲ್ಲಿ ಏನೋ ತೊಂದರೆ ಇದೆ ಇವನಲ್ಲಿ ಅನ್ನುವಂಥದ್ದನ್ನು ನಾವು ಗುರುತಿಸ್ಬೋದು. ಹಾಗಾಗಿ ಈ ಸಿಕ್ಸ್ತ್ ಸೆನ್ಸ್ ಆದರೆ ನಮಗೆ ಆ ಒಂದು ಶಕ್ತಿಯನ್ನು ಕೊಡುತ್ತೆ. ಹಾಗಾದರೆ ಆ ಸಿಕ್ಸ್ ಸೆನ್ಸ್ ಎಲ್ಲಿ ಬರುತ್ತೆ? ಜಾತಕದಲ್ಲಿ ನಾನು ಗಮನಿಸಿದಾಗೆ ಈ ಬುಧಾದಿತ್ಯ ಯೋಗ ಇರುವವರಿಗೆ ಒಂದು ಸಿಕ್ಸ್ ಸೆನ್ಸ್ ಇರುತ್ತೆ. ಹಾಗಾದರೆ ಬುಧಾದಿತ್ಯ ಯೋಗ ಇದ್ದವರಿಗೆಲ್ಲ ಆ ಸಿಕ್ಸ್ ಸೆನ್ಸ್ ಇರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಹಾಗೆಯೇ ರಾಹು ವಿಚಿತ್ರವಾದಂಥ ಕಂಡೀಷನ್ನಲ್ಲಿದ್ದಾಗ ಆತ, ನಾವು ಹೇಳ್ತೀವಿ ರಾಹು ಅಂದರೆ ಅವನು ಮನೆ ಹಾಡ ಅಂತೇಳಿ, ಆದರೆ ಅದೇ ರಾಹು ಅನೇಕ ವಾಸ್ತವಗಳನ್ನು 2025ನೇ ಇಸ್ವಿಯಲ್ಲಿ ನಾವು ಕುಳಿತುಕೊಂಡಲ್ಲಿ 2032ಕ್ಕೆ ಏನಾಗಬಹುದು ಈ ಎಲ್ಲ ವಿಚಾರಗಳು. ಈಗ ನಾವು ಅನೇಕ ಈ ಚುನಾವಣಾ ಸಮೀಕ್ಷೆಗಳ ಸಂದರ್ಭದಲ್ಲಿ ಕೆಲವು ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಈ ಜಾತಿಯ ಈ ಒಂದು ಈ ಪ್ರದೇಶದಲ್ಲಿ ಈ ಜಾತಿಗಳು ಹೀಗಿರೋದ್ರಿಂದ ಈ ಒಂದು ವಿಚಾರಗಳು ಈ ರೀತಿಯಲ್ಲಿ ಅವರ ಆ ಲೆಕ್ಕಾಚಾರಗಳು ಕರೆಕ್ಟಾಗಿ ಹೋಗಿರ್ತವೆ. ಹಾಗಾದರೆ ಜಾತಿ ಮೇಲೆ ನಿಂತಿರತ್ತೆ ಎಲ್ಲದು? ಅದೂ ಅಲ್ಲ. ಆದರೆ ಅದು ವರ್ಕ್ ಆಗುತ್ತೆ. ಯಾಕೆಂತಂದರೆ ಆ ಸಂದರ್ಭದ ವಿಚಾರಗಳ ಚುನಾವಣೆಯ ಒಂದು ಆ ಓಟ ಏನಿರುತ್ತೆ ಆ ರೀತಿಯ ಒಂದು ಫಾರ್ಮುಲಾಗಳ ಮೇಲೆ ನಿಂತಿರುವಂಥ ಸಂದರ್ಭ ಇದ್ದಾಗ ಆತ ಅದನ್ನು ಊಹಿಸಬಲ್ಲ. ಹಾಗೆ ಈ ಸಿಕ್ಸ್ ಸೆನ್ಸ್ ಇರುವಂಥವರು ರಾಹುವಿನ ಮೂಲಕವಾಗಿ ಕೆಲವು ಅಪಾಯಕಾರಿಯಾದಂಥ ಘಟನೆಗಳನ್ನು ಸ್ವೀಕರಿಸಬಲ್ಲಂಥ ಮನೋಭಾವವನ್ನು ಹೊಂದಿರ್ತಾರೆ. ಅಂದರೆ ಆ ರಾಹು ಪರಿಪೂರ್ಣವಾದಂಥ ಸ್ಥಳದಲ್ಲಿರಬೇಕಾಗತ್ತೆ. ಈಗ ಕೆಲವರ ಜಾತಕದಲ್ಲಿ 3ರಲ್ಲಿ ಇರ್ತಾನೆ, ಕೆಲವರಲ್ಲಿ 6ರಲ್ಲಿರ್ತಾನೆ, ಕೆಲವರಲ್ಲಿ 12ರಲ್ಲಿರ್ತಾನೆ, ಕೆಲವರಲ್ಲಿ 8ರಲ್ಲಿರ್ತಾನೆ. 8ರಲ್ಲಿದ್ದಾಗ ಅಪಾಯಗಳೂ ಕೂಡ ಜಾಸ್ತಿ 8. ಆದರೆ ಇದೇ ರಾಹುವಿನ ಮೂಲಕ 8ರಲ್ಲಿದ್ದಾಗಲೂ ಅನೇಕ ರೀತಿಯ ಧನ ಸಂಪತ್ತು ಬರಬಹುದಾದಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಈ ರಾಹು 3ರಲ್ಲಿ, 6ರಲ್ಲಿ, 12ರಲ್ಲಿ ಎಲ್ಲ ಕೂತಾಗ ಏನಾಗುತ್ತೆ ಅಂತಂದರೆ ಮೂರರಲ್ಲಿ ಆರಿದ್ದಾಗಲಂತೂ ರಾಹುವಿನ ಪ್ರಯೋಜನಗಳು, ಕೇತುವಿನ ಪ್ರಯೋಜನ, ಮಂಗಳನ ಪ್ರಯೋಜನ, ಸೂರ್ಯನ ಪ್ರಯೋಜನ ಒಬ್ಬ ವ್ಯಕ್ತಿಗೆ ಬಹಳಷ್ಟು ಹಲವು ರೀತಿಯಲ್ಲಿ ಅದು ಒಳ್ಳೆಯದಕ್ಕೆ ಅದು ಅವಕಾಶ ಮಾಡಿಕೊಡ್ತಾ ಇರುತ್ತೆ. ಪರ್ಟಿಕ್ಯುಲರ್ಲಿ ರಾಹು. ಈ ರಾಹು ಅನ್ನುವಂಥದ್ದು ಒಂದು ಮಿಸ್ಟೀರಿಯಸ್ ಗ್ರಹ. ಇದು ನಮ್ಮ ಒಂದು ಸ್ಪರ್ಶಕ್ಕೆ ಸಿಗೋದಿಲ್ಲ. ಇದು ಶ್ಯಾಡೋ ಅಂದರೆ ಒಂದು ನೆರಳು ಅಷ್ಟೇ ಇದು. ಆದರೆ ಅನೇಕದ್ದಾದಂತಹ ಭವಿಷ್ಯಕ್ಕೆ ಸಂಬಂಧಿಸಿದಂತಹ ವಿಚಾರದಲ್ಲಿ ಒಂದು ತಿಳುವಳಿಕೆಯನ್ನು ಸರ್ರಂತ ಕೊಟ್ಬಿಡ್ತಾನೆ. ಹಾಗೆ ಬುಧಾದಿತ್ಯ ಯೋಗವೂ ಕೂಡ, ಆ ಬುಧಾದಿತ್ಯ ಯೋಗದ ಒಂದು ಪ್ರಖರತೆ ಆ ಜಾತಕದಲ್ಲಿ ಅಷ್ಟೊಂದು ರೀತಿಯ ದಾರ್ಢ್ಯತೆಯನ್ನು ಹೊಂದಿದೆ ಅಂತಂದರೆ ನಾಳೆ ಏನಾಗಬಹುದು ಅನ್ನುವಂತಹದ್ದರ ಅಪಾಯದ ಮಟ್ಟಿಗೆ. ಈಗ ಇಂಥ ಒಬ್ಬ ವ್ಯಕ್ತಿ ನನ್ನನ್ನು ಏನು ಮಾಡಿದ್ದಾನೆ, ಸಮೀಪಿಸಿದ್ದಾನೆ, ಇದರ ಬಗ್ಗೆ ಕೇಳ್ತಾ ಇದ್ದಾನೆ, ನಾನು ಇದರಲ್ಲಿ ತೊಡಗಿಕೊಳ್ಳಲೋ ಬೇಡವೋ ಅನ್ನುವಂಥದ್ರ ಬಗ್ಗೆ ಅನೇಕ ರೀತಿಯ ಒಂದು ದೊಡ್ಡ ಒಂದು ಈಗ ಎಕ್ಸ್ರೇ ಅನೇಕದ್ದಾದಂತಹ ಒಳ ಸ್ವರೂಪದ ವಿಚಾರದಲ್ಲಿ ತನ್ನ ಫೋಟೋವನ್ನು ಕೊಟ್ಟ ಹಾಗೆ ಆ ವ್ಯಕ್ತಿಯ ಬಗೆಗಾಗಿನ ಹಲವು ವಿಚಾರಗಳನ್ನು ಇವನಿಗೆ ಕರೆಕ್ಟಾಗಿ ತಿಳಿಸ್ಬಿಡುತ್ತೆ. ಅದು ಹೇಗೆ ತಿಳಿಸತ್ತೆ ಅಂದರೆ ಅದೊಂದು ವರ ಅಷ್ಟೇ. ಅದು ಅವನಿಗೆ ಯಾಕೆ ತಿಳಿಯುತ್ತೆ ಅನ್ನೋದನ್ನೇ ಮತ್ತೆ ವಿವರಿಸೋದು ಕಷ್ಟ. ಆ ಶಕ್ತಿ ಬುಧಾದಿತ್ಯರ ಮೂಲಕವಾಗಿ ಬಂದಂತಹ ಶಕ್ತಿ, ರಾಹುವಿನ ಮೂಲಕವಾಗಿ ಬಂದಂತಹ ಶಕ್ತಿ, ಅನೇಕ ಸಲ ಕೇತುವಿನ ಮೂಲಕವಾಗಿ ಬರುತ್ತೆ. ಹಾಗಾಗಿ ಇವೆಲ್ಲ ಏನು ಅಂದರೆ ಕೆಲವು ಮಿಸ್ಟೀರಿಯಸ್ ಗ್ರಹಗಳಿವೆ. ಆ ಮಿಸ್ಟೀರಿಯಸ್ ಗ್ರಹಗಳಲ್ಲಿ ರಾಹು ಕೇತುಗಳು ಪ್ರಧಾನವಾದಂಥ ಗ್ರಹಗಳು. ಹಾಗೆಯೇ ಸೂರ್ಯ ಮತ್ತು ಬುಧರು ಕೂಡ ಆ ಬೌದ್ಧಿಕವಾದಂಥ ಶಾರ್ಪ್ನೆಸ್, ಆ ಬೌದ್ಧಿಕವಾದಂಥ ಶಾರ್ಪ್ನೆಸ್ ಅಂದರೆ ಏನು, ದುರ್ಬುದ್ಧಿಯನ್ನು ಕೊಡಬಹುದು. ಅನೇಕರು ದುರ್ಬುದ್ಧಿಯ ಮೂಲಕವಾಗಿ ಅವರ ಆ ಒಂದು ಸಂದರ್ಭ ಚೆನ್ನಾಗಿದ್ದಾಗ ಅವರು ಗೆಲ್ತಾ ಇರ್ತಾರೆ ದುರ್ಬುದ್ಧಿಯ ಮೂಲಕವಾಗಿಯೂ. ಒಂದು ಯಾವಾಗಲೂ ಒಂದು ದಿನ ಪತನ ಬರಬಹುದು. ಹಾಗೆಯೇ ಜ್ಞಾನ ಯಾವಾಗಲೂ ಕೆಟ್ಟದ್ದಲ್ಲ, ಆದರೆ ಒಬ್ಬ ಜ್ಞಾನಿಗೂ ಕೂಡ ತಾನೊಬ್ಬ ಜ್ಞಾನಿ ಅನ್ನುವಂಥ ಅಹಂಕಾರ ಬರಬಹುದು. ಹಾಗಾಗಿ ಆ ಕೆಲವು ಗ್ರಹಗಳು ಅವು ಆ ರೀತಿಯಲ್ಲಿ ಸಂಯೋಜನೆಗೊಂಡಾಗ ನೀವು ಕೇಳಿದಂಥದ್ದು ಅಪಾಯದ ಅರಿವನ್ನು ಎಲ್ಲೋ ಸೂಕ್ಷ್ಮವಾಗಿ ಕೊಡುವಂಥ ಒಂದು ವಿಚಾರವನ್ನು ಈಗ ನಾವು ಸೈಬರ್ ಕ್ರೈಮನ್ನು ಇದು ಮಾಡ್ತೇವೆ. ಅನೇಕರು ಅವರ ಆ ನಂಬರ್ ನೋಡಿದ ತಕ್ಷಣವೇ ಅವರಿಗೆ ಎಲ್ಲೋ ಒಂದು ಇದಾಗ್ಬಿಡುತ್ತೆ, ಏನು ಇದು ಸುಳ್ಳು ನಂಬರು. ಇನ್ನು ಹಾಗಲ್ಲ, ಅವ್ರು ಹೇಳಿದ ತಕ್ಷಣ OTP ಕೊಟ್ಬಿಡ್ತಾರೆ. ಅವರು ಎಷ್ಟು ಕಳ್ಕೊಂಡಿದ್ದಾರೆ. ಹಾಗಾದರೆ ಅದು ಹೇಗಾಗತ್ತೆ ಹೇಳಿದಾಗ ಅದನ್ನು ಶಬ್ದಗಳಲ್ಲಿ ಇಡೋದು ಕಷ್ಟ. ಆದರೆ ಈ ಒಂದು ನೀವು ಹೇಳಿದಂಥ ವಿಚಾರ ಆ ಒಂದು ಸಿಕ್ಸ್ ಸೆನ್ಸನ್ನು ಕೊಡುವಂಥದ್ದನ್ನು ಮಾಡುತ್ತೆ. ಹಾಗೆ ನೀವು ಮಕರ ರಾಶಿಯವರ ಬಗ್ಗೆ ಕೇಳಿದ್ರಿ, ಇವರನ್ನು ಯಾವ ರೀತಿಯಲ್ಲಿ ಈ ಮಕರ ರಾಶಿಯವರನ್ನ ವಿಶೇಷವಾಗಿ ಈ ತಾಂತ್ರಿಕರು ಅಥವಾ ಮಾಟಮಂತ್ರದ ವಿಚಾರದಲ್ಲಿ ಮುಂದುವರಿಯುವಂಥವರು ಇವರಿಗೆ ಬೇಕಾದಂತಹ ಹಿನ್ನಡೆಯನ್ನು ತರುವಂಥದ್ದನ್ನು ವಿಶೇಷವಾಗಿ ಇವರ ಜಾತಕದಲ್ಲಿ ಶುಕ್ರನ ತೊಂದರೆ ಇದ್ದಿದ್ದಿದ್ರೆ, ಶುಕ್ರ ಇವರಿಗೆ ಈ ಮನೆಯ ಯಜಮಾನ ಶನೈಶ್ಚರನ ಗೆಳೆಯನೇ ಆದರೂ ಕೂಡ ಶುಕ್ರನಿಗೆ ತೊಂದರೆ ಬಂದುಬಿಡ್ತು ಅಂತಾದರೆ, ಅಥವಾ ಈ ರಾಶಿಯವರ ಯಜಮಾನನಾದಂತಹ ಶನೈಶ್ಚರನಿಗೂ ಮತ್ತು ಮಂಗಳನಿಗೂ ಏನೋ ಒಂದು ರೀತಿಯ ಯುದ್ಧ ಆ ಜಾತಕದಲ್ಲಿ ಇದೆ ಅಂತಾದರೆ, ಆ ಸಂದರ್ಭದ ದಶಾಕಾಲ ಬಂದರೆ ಆಗ ಇವರನ್ನು ಕೆಳಗೆ ಕೆಡವಬಹುದಾದಂತಹ ಕೆಲವು ಆ ಒಂದು ನಿಮ್ನ ರೀತಿಯ ಅವರನ್ನು ಇವರ ಪತನವನ್ನೇ ಮಾಡಬೇಕಾದಂತಹ ಒಂದು ಸಂದರ್ಭಕ್ಕೆ ತಾಂತ್ರಿಕ ತನ್ನ ಶಕ್ತಿಯನ್ನು ಪಡ್ಕೊಳ್ಬಹುದು. ಹಾಗಾಗಿ ಇವರಿಗೆ ವಿಶೇಷವಾಗಿ ಆತ ಉಪಯೋಗಿಸುವಂಥದ್ದು ನೋಡಿ, ಪ್ರತಿಯೊಂದು ಸಂದರ್ಭದಲ್ಲೂ ನಮಗೆ ವಿಚಿತ್ರ ವಿಚಿತ್ರವಾಗಿ ಅನಿಸ್ತಾ ಇರ್ತದೆ. ಈ ಮಕರ ರಾಶಿಯವರಿಗೆ ಉಪಯೋಗಿಸಲ್ಪಡುವಂಥದ್ದು ಆನೆಯ ಸಂದರ್ಭದ ಕೆಲವು ಇದು ಏನು, ನಾವು ಈಗ ಕೆಲವರು ಈ ಆನೆಯ ಕೂದಲನ್ನು ಏನು ಉಂಗುರಕ್ಕೆ ಕಟ್ಕೊಳ್ತಾರಲ್ಲ, ಆ ರೀತಿಯ ಇದರ ಮೂಲಕವಾಗಿ ಆ ಪ್ರಯೋಗಗಳು ನಡೀತಾ ಇರುತ್ತೆ. ಅದು ಹೇಗೆ ನಡೆಯುತ್ತೆ, ಅದಕ್ಕೆ ಬೇಕಾದದ್ದು ಆನೆಯ ಇದೇ ಯಾಕೆ ಅದು ಅನ್ನುವಂಥದ್ದು ಅದು ವಿವರಿಸಲಿಕ್ಕೆ ಅಸಾಧ್ಯವಾದಂಥದ್ದು. ಆದರೆ ಆ ಪ್ರಯೋಗಗಳ ಮೂಲಕವಾಗಿ ಅವರು ಗೆಲ್ಲುವಂತಹ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಆಗಿದ್ದು ಅನೇಕ ಉದಾಹರಣೆಗಳು ಇವೆ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ Vishwavani TV Special YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.